ಅಯೋಧ್ಯೆಗೆ ಹೋಗಿರುವಂತಹ ಕಲ್ಲು ಎಲ್ಲಿಂದ ಹೋಗಿದೆ ಅಂತ ಇವಾಗ ನಾವು ಪ್ಲೇಸ್ಗೆ ಹೋಗ್ತಾ ಇದೀವಿ. ಅಯೋಧ್ಯೆಗೆ ಹೋಗಿರುವಂತಹ ಕಲ್ಲುಗಳಿವು.
ಈಗ ಸ್ಟಾರ್ಟಿಂಗ್ ಹೇಳಿ.
ಎಸ್, ಇವಾಗ ನಾವು ಆರೋಹಳ್ಳಿನಲ್ಲಿದ್ದೀವಿ. ಆರೋಹಳ್ಳಿಯಲ್ಲಿ ಶಿಲ್ಪೆ ಅಂದ್ರೆ ಅಯೋಧ್ಯೆಗೆ ಹೋಗಿರುವಂತಹ ಕಲ್ಲು ಎಲ್ಲಿಂದ ಹೋಗಿದೆ ಅಂತ ಇವಾಗ ನಾವು ಪ್ಲೇಸ್ಗೆ ಹೋಗ್ತಾ ಇದೀವಿ. ಬನ್ನಿ. ಮುಂದೆಗಡೆ ಹೋಗ್ತಿದಾರಲ್ಲ ಅರುಣ್ ಸರ್ ಅವ್ರ ಫ್ರೆಂಡ್, ಅವರು ಆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದಾರೆ. ಒಂದ್ಸರಿ ನೋಡ್ಕೊಂಡು ಬರೋಣ ಆ ಪ್ಲೇಸ್ ಹೆಂಗಿದೆ ಅಂತ. ಸೊ ಯಾವ ಕಲ್ಲುಗಳು ಹೋಗಿರೋದು, ಆ ಕಲ್ಲುಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಇಲ್ಲ, ಅವ್ರನ್ನ ರೆಕಾರ್ಡ್ ಮಾಡಿ. ಊರು ಒಳಗಿದೆ, ಸಿಕ್ಕಾಪಟ್ಟೆ ಊರು ಒಳಗಿದೆ. ಅದು ನಮ್ಮ ಮೈಸೂರಿನ ಶಿಲ್ಪಿ ಅರುಣ್ ಅವರು ಕೆತ್ತಿರುವಂತಹ ಶಿಲೆ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ರಾಮನ ವಿಗ್ರಹವಾಗಿ ನಿಂತಿದೆ. ಅದೊಂದು ಎಲ್ಲರಿಗೂ ಖುಷಿ ಕೊಡುವಂತಹ ಸುದ್ದಿ. ಆ್ಯಕ್ಚುಲಿ ಇದು ಫಾರೆಸ್ಟ್, ಮೇ ಬಿ ಇದು ಫಾರೆಸ್ಟ್ ಒಳಗೆ ಹೋಗ್ತಾ ಇದೀವಿ ನಾವು.
ಇಲ್ಲಿ ಇಲ್ಲಿ ಇದು ಇದೇ ಸ್ಟೋನು ಇಲ್ಲಿ ಹೋಗಿದ್ದು, ಅಯೋಧ್ಯೆಗೆ ಹೋಗಿರೋದು ಇದು.
ಇದೇನಾ?
ಅಲ್ಲ, ಆಯ್ತು, ಅಲ್ಲಿ ಮುಂದೆ.
ಒಂದೇ ಇದೆ ಒಟ್ಟು. ಇದು ಈ ಸ್ಟೋನು ಹೋಗಿದೆ.
ಇದು ಇದ್ರದ್ದೇ ಹೋಗಿರೋದು.
ಇದ್ರದ್ದೇನಾ?
ಇದೇ ಸೇಮ್.
ಇದೇನಾ?
ಇದೇ ಇಲ್ಲಿ.
ವೀಕ್ಷಕರೇ, ಅಯೋಧ್ಯೆಗೆ ಹೋಗಿರುವಂತಹ ಕಲ್ಲುಗಳಿವು. ಈ ಕಲ್ಲಿನಲ್ಲೇ ಶ್ರೀರಾಮನ ವಿಗ್ರಹವನ್ನ ಕೆತ್ತಿರೋದು. ಸರ್ ನಮಸ್ತೆ ಸರ್, ತುಂಬಾ ಖುಷಿ ಆಗ್ತಿದೆ ಆಕ್ಚುಲಿ ಈ ಸ್ಟೋನ್ಗಳು ಹೋಗಿದೆ ಅಂತ ಹೇಳಿದ್ರೆ.
ಹೌದು ಸರ್.
ಈ ಸ್ಟೋನ್ಗಳಲ್ಲೇನ ಮಾಡಿರೋದು?
ಇದೇ ಸ್ಟೋನ್ ಸರ್, ಇದೇ ಕೃಷ್ಣಶಿಲೆ ಅಂದರೆ ನಂಬರ್ 1 ಇದೆ. ಮೈಸೂರು ಡಿಸ್ಟಿಕಲ್ಲಿ ಸಿಗೋಂಥ ಸ್ಟೋನ್ ಇದೆ. ಇದು ಬಿಟ್ಟರೆ ಇನ್ನು ಯಾವುದೇ ಡಿಸ್ಟಿಕಲ್ಲೂ ಈ ಥರ ನಂಬರ್ 1 ಸ್ಟೋನ್ ಸಿಗೋದಿಲ್ಲ ಸರ್. ಇದು ಕೆತ್ತನೆ ಆಗಿರೋದು ಇಲ್ಲೇ ಅಲ್ಲ ಸರ್, ಇದು ಇಲ್ಲಿಂದ ತಗೊಂಡೋಗಿ ಅಯೋಧ್ಯೆದಲ್ಲೇ ಕೆತ್ತನೆ ಮಾಡ್ತಿರೋದು, ಅಲ್ಲೇ ಕೆತ್ತನೆ ಮಾಡ್ತಿರೋದು ಸರ್.
ಓಕೆ, ಇಲ್ಲಿ ಕೆತ್ತನೆ ಆಗಿರೋದು ಇಲ್ಲೇನಾ? ಓ, ಅಲ್ಲಿ ಕೆತ್ತನೆ ಮಾಡಿರೋದು. ಹ್ಮ್ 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 ಹ್ಮ್
ಇಲ್ಲಿಂದ ಕಲ್ಲಿ ಬರೀ ಖಾಲಿ ಕಲ್ಲು ತಗೊಂಡು ಆ ಸ್ಪಾಟ್ ಹತ್ರನೇ ಹೋಗಿ ಅಲ್ಲೇ 6 ತಿಂಗಳಿಂದನೂ ಅಲ್ಲೇ ಅರುಣ್ ಸರ್ ಅವರು ಮಾಡ್ತಿರೋದು.
ಓ, ಅಲ್ಲೇ ಅಯೋಧ್ಯೆಯಲ್ಲೇ ಹೋಗಿದೆ.
ಅಲ್ಲೇ ಉಳಿದು ಮಾಡ್ತಿರೋದು.
ಹಾ,
6 ತಿಂಗಳಿಂದನೂ ಅಲ್ಲೇ ಇದ್ದಾರೆ ಅವರು.
ಓಕೆ.
ಹೌದು ಸರ್.
ಈಗ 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 ಈ ಹಳ್ಳ ಹಳ್ಳ ಮಾಡಿದ್ವಿ, ಕ್ರೆಷರ್ ಮುಚ್ಚಾಕಿದ್ದಾರೆ ಈಗ.
ಹಳ್ಳ ಮಾಡಿ ಒಂದು 20 ಅಡಿ ಆಳದಲ್ಲಿ ಆ ಬಂಡೆ ತೆಗೆದಿದ್ದು ಸರ್ ಅದು.
ಓ, ಓಕೆ ಓಕೆ. ಹಾ.
ಅದು ಒಂದು 20 ಅಡಿ ಆಳದಲ್ಲಿ, ಇದಕ್ಕಿಂತ ದೊಡ್ಡದು ಬಂಡೆ.
ಹ್ಮ್ ಹ್ಮ್
ಅದೆಲ್ಲ ಮಿಷಿನಲ್ಲಿ ಕಟಿಂಗ್ ಮಾಡಿಸಿ ಈ ಥರ ಕಂಪ್ರೆಷನ್ ಮಿಷಿನ್ ಹಾಕಿ ಕಟಿಂಗ್ ಮಾಡಿ ತೆಗ್ದಿರೋಂಥ ಕಲ್ಲು ಸರ್ ಇದು.
ಹ್ಮ್ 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 ಓಕೆ. ಬಟ್ ಈ ಕಲ್ಲುಗಳು ಏನ್ ಕಾಣ್ತಿದೆ, ಇದೇ ಕಲ್ಲುಗಳಲ್ವಾ ಅದು?
ಇದೇ ಸ್ಟೋನ್ ಕಲ್ಲು ಸರ್, ಇದೇ ಸ್ಟೋನ್ ಸರ್, ಇದೇ ಸ್ಟೋನ್ ಸರ್.
ಇದೇ ಸ್ಟೋನ್ ಕಲ್ಲು, ಇದೇ ಸ್ಟೋನ್ ಕಲ್ಲು.
ನಮ್ಮ ಮೈಸೂರು ಶಿಲೆ, ಕೃಷ್ಣ ಶಿಲೆ ಅಂದ್ರೆ ಇದೇ ಸರ್ ನಂಬರ್ 1 ಶಿಲೆ.
ಓಕೆ
ಇದು ಬಿಟ್ಟರೆ ಇನ್ಯಾವುದೂ ಇಲ್ಲ ಸರ್ ಇದು.
ಓಕೆ. ತುಂಬಾ ಖುಷಿ ಆಗ್ತಿದೆ ಆಕ್ಚುಲಿ ಇದು ನೋಡೋದಕ್ಕೆ.
ಹೌದು
ಇದು ಯಾವಾಗ ತೆಗ್ದಿದ್ದು ಸರ್ ಈ ಕಲ್ಲು?
ಸರ್. ಇದು ಒಂದು 8 ತಿಂಗಳು ಹಿಂದೆ ತೆಗ್ದಿರೋದು ಸರ್ ಇದು.
ಹ್ಮ್ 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 ಹ್ಮ್
8 ತಿಂಗಳು ಹಿಂದೆನೇ ತೆಗೆದು ಅದನ್ನು ಫಸ್ಟೇ ಈ ಜಾಗದ ಕಲ್ಲು ಫಸ್ಟು ಅಲ್ಲಿಗೆ ಹೋಗಿರೋದೇ ಫಸ್ಟು ರಾಮನ ಶಿಲೆ ಕೆತ್ತನೆ ಮಾಡೋದಕ್ಕೆ ರಾಮದಾಸ್ ಮಾಸ್ಟ್ರದು ಜಮೀನಿನಲ್ಲಿ,
ಹ್ಮ್ ಇದು ರಾಮದಾಸ್ ಮಾಸ್ಟರ್ ಜಮೀನ ಇದು.
ರಾಮದಾಸ್ ಮಾಸ್ಟ್ರು ಆರವಳ್ಳಿ ರಾಮದಾಸ್ ಮಾಸ್ಟ್ರದು ಜಮೀನು.
ಹ್ಮ್
ಆ ಜಮೀನು ಕಲ್ಲು ಫಸ್ಟು ಈ ಭೂಮಿಲಿ ತೆಗೆದ ಕಲ್ಲೇ ಅಲ್ಲಿಗೆ ಹೋಗಿರೋದು ಸರ್ ಅದು. ಅದೇ ಫಸ್ಟು.
ಓಹೋ.
ಇಲ್ಲಿ 2-3 ಕ್ವಾರೆ ಐತೆ, ಆ ಕ್ವಾರೆಗೆಲ್ಲ ಹೋಗಿ ಅದನ್ನು ಎಲ್ಲ ಕ್ವಾರೆದು ಯಾವುದೂ ನಮ್ಗೆ ಆಗಲ್ಲ ಅಂದ್ಬಿಟ್ಟು ರಿಸಲ್ಟ್ ಮಾಡಿ ಮತ್ತೆ ಅಲ್ಲಿ ಅಯೋಧ್ಯೆ ರಾಮ ಮಂದಿರದ ಗುರುಗಳು ಬಂದು ಈ ಕಲ್ಲನ್ನ ಪರೀಕ್ಷೆ ಮಾಡಿ ಇದು ಓಕೆ ಅಂದಮೇಲೆ ಇಲ್ಲಿಂದ ಪೂಜೆ ಮಾಡಿ ಅದನ್ನು ಲಾರಿಲಿ ಏರ್ಕೊಂಡು ಅಲ್ಲಿಗೆ ತಗೊಂಡೋಗಿರೋದು ಸರ್ ಅದು.
ಹ್ಮ್ ಹ್ಮ್ ಇದು ಯಾವಾಗ ಆಗಿದ್ದು ಸರ್?
ಸರ್ ಇದು ಒಂದು 6 ತಿಂಗಳ ಹಿಂದೆ ಆಗಿರೋದು ಸರ್ ಅದು.
6 ತಿಂಗಳ ಹಿಂದೆ ಆಗಿದೆ.
6 ತಿಂಗಳ ಹಿಂದೆ ಆಗಿರೋದು ಸರ್.
Okay okay.
6 ತಿಂಗಳ ಹಿಂದೆಯೇ ಅದು ಇಲ್ಲಿಂದ ಪೂಜೆ ಮಾಡಿ ಅಲ್ಲಿ ಕಲ್ಲು ತಗೊಂಡೋಗಿ ಅಲ್ಲೇ ಕೆತ್ತನೆ ಮಾಡ್ತಿರೋದು ಸರ್.
ಏನನ್ಸುತ್ತೆ ನಿಮಗೆ? ನಿಮ್ಮ ಊರು ನಿಮ್ಮ ಮನೆ ಹಿಂದೆಗಡೆನೇ ಇದೆ ಜಮೀನು. ಇದು ಮೇಷ್ಟ್ರು ಅಂತ ಹೇಳಿದ್ರಿ, ಅವರ ಜಮೀನಿಂದ ಹೋಗಿರೋದು.
ಹೌದು, ಅದೇ ಅದೇ, ಹೌದು ಸರ್.
ನೀವು ಶಿಲ್ಪಿನೇ, ಏನ್ ಅನ್ಸುತ್ತೆ ಸರ್?
ನಿಜಕ್ಕೂ ನಮ್ಮನ್ನು ಯಾವುದೋ ಒಂದು ಆಡಂಬರಕ್ಕೇನೋ ಮಾಡ್ಕೊ ಹೋಯ್ತಾರ ಅಂತೀರೋ, ಇವತ್ತು ಆ ಅರುಣ್ ಸರು ಅಲ್ಲೋಗಿ ನಮ್ಮ ಮೈಸೂರಿಗೆ ನಮ್ಮ ಶಿಲ್ಪಿ ಈ ಕಲಾವಿದ್ರಿಗೆ ಒಂದು ಬೆಲೆ ಕೊಟ್ಟಂಗೆ ನಮ್ಗೆ ಒಂದು ಅವ್ರು ಖುಷಿ ಪಟ್ಟರೆ ನಾವು ಖುಷಿ ಪಟ್ಟಂಗೆ.
ಹ್ಮ್
ಇವತ್ತು ನಮ್ಮ ಮನಸ್ಸಲ್ಲಿ ಇದು ಈ ನಮ್ಮ ಊರು ಜಾಗದಲ್ಲಿ ಅರುಣ್ ಸರ್ ಈ ಕೆಲಸ ಮಾಡಿ ಇಡೀ ಇಂಡ್ಯಾಕ್ಕೆ ಒಂದು ಹೆಸ್ರು ತಗೊಬಂದಂಗೆ ತಗೊಬಂದು ನಮ್ಗೆ ಭಾರಿ ತುಂಬ ಖುಷಿ ಪಡ್ಸವ್ರೆ. ಅದಕ್ಕೆ ಅವ್ರಿಗೆ ಎಷ್ಟು ಹೇಳಿದ್ರು ನಮ್ಗೆ ಸಾಲ್ತಾ ಇಲ್ಲ ಸರ್. ಅದಕ್ಕೆ ತುಂಬ ಖುಷಿ ಪಡ್ತಾಯಿದ್ದೀವಿ ಸರ್ ನಾವು ಅವ್ರ ಬಗ್ಗೆ.
ಓಕೆ. ಹ್ಮ್ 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 ಹ್ಮ್
ಒಬ್ಬ ಕೆಲಸಗಾರರು ಅಂದಮೇಲೆ ನಾವು ಅವ್ರಿಗಿಂತ ದೊಡ್ಡ ಕೆಲಸಗಾರ ಏನಿಲ್ಲ. ನಾವು ಸಣ್ಣ ಪುಟ್ಟ ಎಲ್ಪರ್ ಕೆಲ್ಸಗಳ ಮಾಡ್ಕೊಂಡು ನಾವು ಜೀವನ ಮಾಡೋ ಥರ ನಾವು ಇವತ್ತು ನಾವು ಅವ್ರ ಮುಂದೆ ನಾವು ಯಾವುದಕ್ಕೂ ಸಾಟಿ ಇಲ್ಲ.
ಹ್ಮ್
ಅಂಥದ್ರಲ್ಲಿ ಒಬ್ಬ ಶಿಲ್ಪಿ ಅಂದ್ರೆ ಅವ್ರು ಎಷ್ಟು ಗೌರವ ಕೊಡಬೇಕು ನಮ್ಗೆ, ಅವರು ಕೆಲಸ ಮಾಡ್ತಾರೆ ಅನ್ನೋ ಥರನೇ ನಮಗೂ ಗೌರವಿಸ್ತಾರೆ. ಅವ್ರ ಒಳ್ಳೆತನ ಚೆನ್ನಾಗೈತೆ ಸರ್ ಮನಸ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಏನು ಮಾಡಿದರು ನನ್ನ ಮುಂದೆ, ಇವ್ರು ಏನು ಮಾಡಿದರು ಅನ್ನೋ ಭಾವನೆನೇ ಇಲ್ಲ ಸರ್ ಅವರು. ಅವರು ಒಂದು ಈ ಒಂದು ಉಳಿ ತಕ್ಕೊಂಡು ಆ ಕೃಷ್ಣಶಿಲೆ ಸ್ಟೋನಲ್ಲಿ ಮಾಡೋ ಅಂಥವ್ರಿಗೆಲ್ಲ ಅವರು ಒಬ್ಬ ಶಿಲ್ಪಿ ಅಂತ ನಮ್ಮನ್ನು ಗೌರವಿಸ್ತಾರೆ ಸರ್.
ಹ್ಮ್. ಎಸ್
ಅದಕ್ಕೆ ನಾವು ಭಾರಿ ಆತ್ಮೀಯಿಂದ ನಾವು ಅವ್ರನ್ನ ಹೇಳ್ಕೊತಾ ಇದ್ದೀವಿ ಸರ್.
ಎಸ್, ತುಂಬ ಖುಷಿ ಆಯಿತು ಸರ್ ನಿಮ್ಮ ಜೊತೆ ಮಾತಾಡಿ, ಸೀರಿಯಸ್ಲಿ ತುಂಬ ಖುಷಿ ಆಯಿತು.
ಸರಿ ಸರ್. ಸರಿ.
ಇದೇ ಥರ ನಿಮ್ಮ ಕೆಲಸ ಮುಂದುವರಿಯಲಿ, ಇನ್ನೂ ಹಲವಾರು ಏನು ಇಂಡಿಯಾ ಅಲ್ಲ ಹಲವಾರು ದೇಶಗಳಲ್ಲೂ ಕೂಡ ಹೆಸರು ಬರಲಿ ಅಂತ ಕೇಳ್ಕೊತೀನಿ.
ಸರಿ. ಸರಿ ಸರ್.
ವೀಕ್ಷಕರೇ, ಇಲ್ಲಿ ನೋಡ್ಬೋದು ನೀವು ರಾಮನ ಶಿಲೆ ಆಗಿರುವಂತಹ ಕಲ್ಲುಗಳಿವು. ಇದು ಕೂಡ 20 ಅಡಿಯ ಆ ಆಳದಲ್ಲಿ ಈ ಕಲ್ಲುಗಳನ್ನು ತೆಗೆದು ಆ ರಾಮನ ಶಿಲೆ ಮಾಡಿ ಇವಾಗ ಅಯೋಧ್ಯೆಗೆ ಕಳಿಸಿದ್ದಾರೆ. ಇನ್ಮೇಲಿಂದ ಅಯೋಧ್ಯೆಯಲ್ಲಿ ಪೂಜೆ ನಡೆಯುವಂತಹ ಕಲ್ಲು ಅಂದರೆ ರಾಮನ ವಿಗ್ರಹ ಇಲ್ಲಿ ಅದೇ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತದೆ. ಹಾರೋಹಳ್ಳಿಲಿ ಇವತ್ತು ನಾವಿದ್ದೀವಿ. ಎಸ್, ಇದೇ ಥರ ಕಾರ್ಯಕ್ರಮಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನಿಮಗೆ ಅನಿಸಿದ ಅನಿಸಿಕೆನ ಕೆಳಗಡೆ ಕಮೆಂಟ್ ಬಾಕ್ಸಿನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಮಂಜೇಶ್, Loginnewz.